ನವರಾತ್ರಿ ಸಮಯದಲ್ಲಿ ದುರ್ಗೆಯ ಆರಾಧನೆಗೆ ಅಪಾರ ಮಹತ್ವವಿದೆ. ಅವರ ಪ್ರತಿಮೆಯನ್ನು ನಾವು ನೋಡಿದಾಗ ಎಂಟು ವಿಭಿನ್ನ ಆಯುಧಗಳನ್ನು ಕೈಯಲ್ಲಿ ಹಿಡಿದಿರುವುದನ್ನು ಕಾಣುತ್ತೇವೆ. ಇವು ಕೇವಲ ಯುದ್ಧಕ್ಕಾಗಿ ಮಾತ್ರವಲ್ಲ, ನಮ್ಮ ಜೀವನವನ್ನು ನಡೆಸುವ ಶಾಶ್ವತ ಪಾಠಗಳೂ ಆಗಿವೆ. ಬನ್ನಿ, ಆ ಎಂಟು ಆಯುಧಗಳ ಅರ್ಥ ಮತ್ತು ಅವು ನೀಡುವ ಸಂದೇಶಗಳನ್ನು ತಿಳಿಯೋಣ. ಒಂದು. ತ್ರಿಶೂಲ. ತ್ರಿಶೂಲವು ಸತ್ವ, ರಜ, ತಮೋ ಈ ಮೂರು ಗುಣಗಳ ಮೇಲೆ ನಿಯಂತ್ರಣದ ಸಂಕೇತ. ಇದು ನಮಗೆ ಸಮತೋಲನದಿಂದ ಬದುಕಬೇಕು ಮತ್ತು ಒಳಗಿನ ದುಷ್ಟಭಾವಗಳನ್ನು ನಾಶಪಡಿಸಬೇಕು ಎಂದು ಹೇಳುತ್ತದೆ. ಎರಡು. ಚಕ್ರ. ಚಕ್ರವು ಕಾಲ ಮತ್ತು ಸತ್ಯದ ಸಂಕೇತ. ಇದು ಹೇಳುವುದು, ಕರ್ಮ ಮಾಡುತ್ತಿರಬೇಕು, ಕಾಲದೊಂದಿಗೆ ನ್ಯಾಯ ಖಚಿತವಾಗಿಯೂ ದೊರೆಯುತ್ತದೆ. ಮೂರು. ಶಂಖ. ಶಂಖವು ವಿಜಯ ಮತ್ತು ಪವಿತ್ರತೆಯ ಪ್ರತೀಕ. ಇದು ಮನಸ್ಸು ಹಾಗೂ ವಾಣಿ ಎರಡೂ ಪವಿತ್ರವಾಗಿರಬೇಕು ಎಂದು ಸಂದೇಶ ನೀಡುತ್ತದೆ. ನಾಲ್ಕು. ಧನುಸ್ಸು ಬಾಣ. ಧನುಸ್ಸು ಮತ್ತು ಬಾಣ ಏಕಾಗ್ರತೆ ಮತ್ತು ದಿಕ್ಕಿನ ಪ್ರತೀಕ. ಇದು ಹೇಳುವುದು, ಗುರಿಯತ್ತ ಗಮನಹರಿಸಿ ಸರಿಯಾದ ದಾರಿಯಲ್ಲಿ ಪ್ರಯತ್ನಿಸಬೇಕು. ಐದು. ಖಡ್ಗ. ಖಡ್ಗವು ವಿವೇಕ ಮತ್ತು ಶಕ್ತಿಯ ಸಂಕೇತ. ಇದು ನಮಗೆ ಸತ್ಯವನ್ನು ಅರಿತು ಅಜ್ಞಾನವನ್ನು ನಿವಾರಿಸಿಕೊಳ್ಳುವಂತೆ ಹೇಳುತ್ತದೆ. ಆರು. ಗದೆಯು. ಗದೆ ಪರಾಕ್ರಮ ಮತ್ತು ಶೌರ್ಯದ ಸಂಕೇತ. ಇದು ಅನ್ಯಾಯದ ವಿರುದ್ಧ ಧೈರ್ಯದಿಂದ ನಿಲ್ಲಬೇಕೆಂದು ಸಾರುತ್ತದೆ. ಏಳು. ಕಮಲ. ಕಮಲವು ಪವಿತ್ರತೆ ಮತ್ತು ಆತ್ಮಜ್ಞಾನದ ಸಂಕೇತ. ಇದು ಹೇಳುವುದು, ಕಸದಲ್ಲಿ ಬೆಳೆದರೂ ಕಮಲವು ಸ್ವಚ್ಛವಾಗಿರುವಂತೆ ನಾವು ಕೂಡ ಪವಿತ್ರ ಮನಸ್ಸಿನಿಂದ ಬದುಕಬೇಕು. ಎಂಟು. ಪರಶು ಕೊಡಲು ಐಕ್ಸ್ ಖಡ್ಗ. ಪರಶು ಅಹಂಕಾರ ಮತ್ತು ದುಷ್ಟಭಾವಗಳ ನಾಶದ ಸಂಕೇತ. ಇದು ನಮಗೆ ವಿನಮ್ರತೆಯಿಂದ ಬದುಕಿ ಅಹಂಕಾರವನ್ನು ತೊರೆಯಬೇಕು ಎಂದು ತಿಳಿಸುತ್ತದೆ. ಸಾರಾಂಶ. ಮದುರ್ಗೆಯ ಎಂಟು ಆಯುಧಗಳು ನಮಗೆ ಜೀವನದ ನಿಜವಾದ ಹೋರಾಟವು ಹೊರಗಿನ ಶತ್ರುಗಳೊಂದಿಗೆ ಅಲ್ಲ, ಒಳಗಿನ ನಕಾರಾತ್ಮಕ ಗುಣಗಳೊಂದಿಗೆ ಎಂಬುದನ್ನು ನೆನಪಿಸುತ್ತವೆ. ಅವುಗಳನ್ನು ಜಯಿಸಿದಾಗ ಮಾತ್ರ ನಿಜವಾದ ವಿಜಯವನ್ನು ಪಡೆಯುತ್ತೇವೆ.